ಭಾರತೀಯ ಪ್ರಶಾಸಕೀಯ ಸೇವೆಯಲ್ಲಿ ಕನ್ನಡಿಗರ ಸಂಖ್ಯೆ ತೀರ ಕಡಿಮೆ. ಅದು ವಿಶೇಷತಃ ಭಾರತ ಸರ್ಕಾರದ ಮಟ್ಟಿಗೆ ಹೋಗುವ ಕನ್ನಡಿಗರ ಸಂಖ್ಯೆ ಕಡಿಮೆಯಾಗಿದೆ. ಇದು ಕರ್ನಾಟಕದ ದೃಷ್ಟಿಯಲ್ಲಿ ಹಿತಕರವಲ್ಲ. ವೈಯಕ್ತಿಕವಾಗಿ ನಾನು ಈ ಗೌರವಕ್ಕೆ ಎಷ್ಟು ಪಾತ್ರವೋ ಇಲ್ಲವೋ ನನಗೂ ಗೊತ್ತಿಲ್ಲ. ಆದರೆ ರವಿಕುಮಾರರವರು, ನೀವು ನಿಮ್ಮ ತಂದೆಯಿಂದ ಆಡಳಿತಗಾರರಾಗಿ ಏನನ್ನು ಕಲಿತರಿ ಅದರ ಬಗ್ಗೆ ಸ್ವಲ್ಪ ಬರೆಯಿರಿ ಅಂತ ಹೇಳಿದರು. ಅದಕ್ಕೆ ನಾನು ಮುಂದೆ ಹೋದೆ. ಅಷ್ಟೇ ಅಲ್ಲ, ಮಹಾರಾಷ್ಟ್ರದಲ್ಲಿ ಕೆಲವು ಮಾಸಿಕಗಳಲ್ಲಿ ಅಧಿಕಾರಿಗಳಿಗೆ ತಮ್ಮ ತಮ್ಮ ಅನುಭವಗಳನ್ನು ಹಂಚಿಕೊಳ್ಳುವ ಅವಕಾಶ ಕೊಡುತ್ತಿದ್ದರು. ನನಗೂ ಒಂದು ಅವಕಾಶ ಸಿಕ್ಕಿತು. ಮಹಾರಾಷ್ಟ್ರದಲ್ಲಿ ನಾನು ನನ್ನ ಲೇಖನವನ್ನು ಪ್ರಕಟ ಮಾಡಿಸಿದ್ದೆ. ಮಹಾರಾಷ್ಟ್ರದಲ್ಲಿ ನಾನು ನನ್ನ ಅನಿಸಿಕೆಗಳನ್ನು ಹಂಚಿಕೊಂಡರೆ ಕರ್ನಾಟಕದಲ್ಲಿ ಯಾಕೆ ಮಾಡಬಾರದು ಎಂಬ ವಿಚಾರವು ನನ್ನ ತಲೆಯಲ್ಲಿ ಬಂತು. ನಾನು ರವಿಕುಮಾರರವರಿಗೆ ನನ್ನ ಒಪ್ಪಿಗೆ ಕೊಟ್ಟೆ. ಇದರ ಹಿಂದೆ ಇನ್ನೊಂದು ಉದ್ದೇಶವೂ ಇದೆ. ನನ್ನ ತಿಳುವಳಿಕೆಯ ಪ್ರಕಾರ ಭಾರತೀಯ ಪ್ರಶಾಸಕೀಯ ಸೇವೆಯಲ್ಲಿ ಕನ್ನಡಿಗರ ಸಂಖ್ಯೆ ತೀರ ಕಡಿಮೆ. ಅದು ವಿಶೇಷತಃ ಭಾರತ ಸರ್ಕಾರದ ಮಟ್ಟಿಗೆ ಹೋಗುವ ಕನ್ನಡಿಗರ ಸಂಖ್ಯೆ ಕಡಿಮೆಯಾಗಿದೆ. ಇದು ಕರ್ನಾಟಕದ ದೃಷ್ಟಿಯಲ್ಲಿ ಹಿತಕರವಲ್ಲ. ನಮ್ಮ ಯುವಕರಿಗೆ IAS ಪರೀಕ್ಷೆ ಅಂದ್ರೇನು, IAS ಅಧಿಕಾರಿಯ ಅನುಭವಗಳೇನು, ಇದರ ಪರಿಚಯವಾಗಲೆಂಬ ದೃಷ್ಟಿಯಿಂದಲೂ ಇಂಥ ಪುಸ್ತಕದ ಅಗತ್ಯವಿದೆ ಎಂದು ಹೇಳಿದೆ. ಕೇವಲ ನನ್ನ ಬಗ್ಗೆ ಅಲ್ಲ, ಬೇರೆ ಅಧಿಕಾರಿಗಳ ಸಲ್ಲಿಸಿದ ಸೇವೆಗಳಿಗೂ ಮಹತ್ವ ಕೊಡಬೇಕು ಅಂತ ಹೇಳಿದೆ. ಇವತ್ತಿನ ಭಾಷಣಗಳನ್ನು ಕೇಳಿದ ನಂತರ ನನಗೆ ಅನ್ನಿಸ್ತದೆ, ಕೇವಲ IAS ಅಧಿಕಾರಿಗಳಲ್ಲ, ಬೇರೆ ಬೇರೆ ಸೇವೆಗಳಿಗೆ ಸೇರಿದ ಅಧಿಕಾರಿಗಳು ಸಲ್ಲಿಸಿದ ಸೇವೆಯ ಬಗೆಗೂ ನಾವು ಬರೆಯಬೇಕು. ಅದು ರ್ಯಾಂಕ್ಸ್ಗೂ ಸಂಬಂಧ ಇಲ್ಲ. ಉದಾಹರಣೆಗಾಗಿ ಪಶ್ಚಿಮ ಬಂಗಾಳದಲ್ಲಿ ಒಬ್ಬ ಕನಿಷ್ಠ ದರ್ಜೆಯ ವನಾಧಿಕಾರಿ, ಅರಣ್ಯ ಅಧಿಕಾರಿ, ರೇಂಜ್ ಫಾರೆಸ್ಟ್ ಆಫೀಸರ್, ಅವ ಕ್ರಾಂತಿಕಾರಕ ಕಲ್ಪನೆಯನ್ನು ಕೊಟ್ಟ. ಅದರಿಂದ ಅರಣ್ಯ ಖಾತೆಯ ಆಡಳಿತದಲ್ಲಿ ಕ್ರಾಂತಿಕಾರಿಕ ಬದಲಾವಣೆಯಾಯಿತು. ಇಂಥವರ ಪಾತ್ರವನ್ನು ನಾವು ಗುರುತಿಸಬೇಕು.
ಆಡಳಿತದ ಬಗೆಗೆ ಜನಸಾಮಾನ್ಯರಲ್ಲಿ ನಕಾರಾತ್ಮಕ ಅಭಿಪ್ರಾಯವೇ ಇದೆ. ಯಾಕೆಂದರೆ ನಮ್ಮ ಮಾಧ್ಯಮಗಳಲ್ಲಿ, ಟಿವಿಗಳಲ್ಲಿ ಅಧಿಕ ಆಡಳಿತದ ನಕಾರಾತ್ಮಕ ಮುಖವನ್ನೇ ಹೆಚ್ಚಾಗಿ ಪ್ರಕ್ಷೇಪಿಸಲಾಗುತ್ತದೆ. ಆದರೆ ಆಡಳಿತಗಾರ, ಆಡಳಿತ ಮತ್ತು ರಾಷ್ಟ್ರದ ಅಭಿವೃದ್ಧಿ ಇವುಗಳಲ್ಲಿ ನಿಕಟವಾದ ಸಂಬಂಧವಿದೆ. ಅದನ್ನು ಬಹಳ ಮಂದಿಗೆ ಅದು ತಿಳಿಯುವುದಿಲ್ಲ, ಅದು ತಿಳಿಯುವ ಸಾಧ್ಯವೂ ಇಲ್ಲ. ಉದಾಹರಣೆಗಾಗಿ ನಮ್ಮ ತಮಿಳುನಾಡಾಗಲಿ ಕರ್ನಾಟಕದಲ್ಲಾಗಲಿ ನಮ್ಮ ಪವರ್ ಜನರೇಷನ್ ಇದೆ, ವಿದ್ಯುತ್ ಶಕ್ತಿ ನಾವು ತಯಾರು ಮಾಡ್ತೇವೆ ಇಲ್ಲಿ, we generate electricity. ಆದರೆ ಅದಕ್ಕೆ ಬೇಕಾಗುವ ಇದ್ದಲಿ ಎಲ್ಲಿಂದ ಬರ್ತದೆ? ಅದು ಬರೋದು ನಾರ್ತ್ ಈಸ್ಟು, ಮಧ್ಯಪ್ರದೇಶ, ಒರಿಸ್ಸಾ. ಇವುಗಳನ್ನು ಸಕಾಲಿಕವಾಗಿ ಫ್ಯಾಕ್ಟರೀಸ್ಗಳಿಗೆ, ಪವರ್ ಸ್ಟೇಷನ್ಸ್ಗೆ ತಲುಪಿಸಲು ಎಷ್ಟು ಕಷ್ಟಪಡಬೇಕಾಗ್ತದೆ ಅಧಿಕಾರಿಗಳು, ಅದರ ಕಲ್ಪನೆ ಕೇವಲ ದಿಲ್ಲಿಯಲ್ಲಿ ಕೆಲಸ ಮಾಡಿದವರಿಗೆ ಗೊತ್ತು. ನಾನು ಆ ಕೆಲಸವನ್ನು ಅಲ್ಲಿ ಮಾಡಿದ್ದೆ. ನಾವು ಕಂಪ್ಲೇಂಟ್ ಮಾಡ್ತೀವಿ, ಎಲೆಕ್ಟ್ರಿಸಿಟಿ ಇಲ್ಲ, ಕರೆ ಅದದು. ಆದರೆ ಈ ದೈನಂದಿನ ಸಿಗ್ತದಲ್ಲ, ಅದಕ್ಕೆ ಕಾರಣ ಈ ಅಧಿಕಾರಿಗಳು ದಿಲ್ಲಿಯೊಳಗೆ ಕೂತದ್ದು, ಅವರು ವಹಿಸಿರುವ ಪರಿಶ್ರಮದ ಫಲ ಇದು. ಆಡಳಿತಗಾರ ಜನಪ್ರತಿನಿಧಿಗಳ ಕನಸುಗಳನ್ನು ನನಸು ಮಾಡುವುದಕ್ಕೆ ಇದ್ದ ಒಬ್ಬ ಉಪಕರಣ. ಅವರ ಕನಸುಗಳನ್ನು ನನಸಾಗಿಸುವುದು ಆಡಳಿತಗಾರನ ಕರ್ತವ್ಯ. ಹೀಗೆಂದಲ್ಲಿ ಒಬ್ಬ ಆಡಳಿತಗಾರ ಕೂಡ ಜನಪ್ರತಿನಿಧಿಗಳ ಕನಸುಗಾರಿಕೆಯನ್ನು ರೂಪಿಸಬಹುದು. ನನ್ನ ಸಹೋದ್ಯೋಗಿ ಶ್ರೀ NK Singh ಅಂತಿದ್ದಾರೆ. ಅವರಿಗೆ ಆಗಿನ ಪ್ರಧಾನಮಂತ್ರಿಯಾದ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಒಂದು ಪ್ರಶ್ನೆ ಕೇಳಿದರು. ನಾನು ಉದ್ಯಮಿಗಳ ಒಂದು ಸಮ್ಮೇಳನಕ್ಕೆ ಹೋಗ್ತಾ ಇದ್ದೀನಿ, ವಾರ್ಷಿಕ ಸಮ್ಮೇಳನಕ್ಕೆ. ಅದರಲ್ಲಿ ನನಗೆ ಒಂದು ನೂತನ ಕಲ್ಪನೆ ಬೇಕು. I want a new and fresh idea and appealing. ಏನು ಅಂತ ಕೇಳಿದರು.
ಆವಾಗ NK Singh ಹೇಳಿದರು, ನಮ್ಮ ದೇಶದ ಮುಖ್ಯ ನಗರಗಳನ್ನು ಜೋಡಿಸುವ ಹೆದ್ದಾರಿಗಳ ಜಾಲ ಅತಿ ಮಹತ್ವದ್ದು ರಾಷ್ಟ್ರೀಯ ಪ್ರಗತಿಯಿಂದ. Delhi to Bombay, Bombay to Madras, Madras to Calcutta, Calcutta to Delhi ಮತ್ತು ಗುವಾಹತಿ ತನಕ. ಇದು ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಸೇರ್ತು, ಅವ್ರು ಇಂಪ್ಲಿಮೆಂಟ್ ಮಾಡಿಬಿಟ್ರು. ಸೊ ಈಗೇನು ನೀವು ದೊಡ್ಡ ಹೆದ್ದಾರಿಗಳು ಕಾಣ್ತೀವಿ, ಈ ಗಡ್ಕರಿ ಅವರು ಮಾಡಿದರು, ಅದರ ಮೂಲ NK Singh ಅವರು ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ನೀಡಿದ ಸೂಚನೆಯಲ್ಲಿದೆ. ಇದನ್ನು ನಾನು ಸಹೋದ್ಯೋಗಿ ಅತ್ಯಂತ ಅಭಿಮಾನದಿಂದ ಹೇಳ್ತೇನೆ. ಹೀಗೆ ಒಬ್ಬ ಆಡಳಿತಗಾರ ದೇಶದ ಅಭಿವೃದ್ಧಿಯ ಕನಸನ್ನು ರೂಪಿಸುವುದರಲ್ಲಿಯೂ ಮಹತ್ವದ ಪಾತ್ರ ವಹಿಸಬಲ್ಲ. ಇನ್ನು ಆ ಕನಸನ್ನು ನನಸಾಗಿಸುವುದಕ್ಕೆ ಆಡಳಿತಗಾರ ಏನು ಮಾಡಬೇಕು? ಮೊದಲು ಅವನ ಆಡಳಿತಗಾರನ ನಂಬಲಾರ್ಹತೆ, ಅವನ ಘನತೆಯ ಮೇಲೆ ಅದು ಅವಲಂಬಿಸಿರುತ್ತದೆ. ನೀವು ಹೇಳಿದಂಗೆ ನೀವು ನಡೆದರೆ ಮಾತ್ರ ಇನ್ನೊಬ್ಬರು ನಿಮ್ಮ ಆದೇಶಗಳನ್ನು ಅನುಪಾಲಿಸುತ್ತಾರೆ. ಸ್ಥಳೀಯ ಭಾಷೆಯ ಜ್ಞಾನವೂ ಬೇಕು. ಏಕೆಂದರೆ ಕೊನೆಗೆ ನಾವು ಜನರ ಜೊತೆಗೇನೆ ಸಂಪರ್ಕಿಸಬೇಕು, ಅವರಿಗೆ ಎಲ್ಲ ಕಾರ್ಯಕ್ರಮಗಳನ್ನು ಆ ಲಾಭವನ್ನು ತಲುಪಿಸಬೇಕು. ಅವರ ಭಾಷೆಯಲ್ಲಿ ಆಡಳಿತಗಾರ ಮಾತನಾಡದಿದ್ದರೆ ಏನೂ ಪ್ರಯೋಜನವಿಲ್ಲ. ಈಗ ನಾವು ಮಧ್ಯಪ್ರದೇಶ ಆಗಲಿ, ಛತ್ತೀಸ್ಗಢ ಆಗಲಿ, ಈ ನಕ್ಸಲೈಟ್ಸ್ ಪ್ರಾಬ್ಲಮ್ ಕಾಣ್ತೀವಿ. ನಾನು ಅದರ ಬಗ್ಗೆ ಸಾಕಷ್ಟು ಸಾಹಿತ್ಯವನ್ನು ಓದಿದ್ದೆ. ಒಂದು ಸಂಗತಿ ನನ್ನ ಮನಸ್ಸಿಗೆ ಹಚ್ಚಿತು. ಅದೇನೆಂದರೆ, ಆಡಳಿತಗಾರ ಮತ್ತು ಆದಿವಾಸಿ ಇವರಿಬ್ಬರ ನಡುವೆ ನೇರವಾದ ಸಂಬಂಧವಿಲ್ಲ. ಏಕೆಂದರೆ ಆದಿವಾಸಿಗಳ ಭಾಷೆ ಅಧಿಕಾರಿಗೆ ತಿಳಿಯುವುದಿಲ್ಲ, ಗೊತ್ತು ಇರುವುದಿಲ್ಲ. ಅದಕ್ಕೆ ಮಧ್ಯವರ್ತಿಗಳು ಆದಿವಾಸಿಗಳ ಭಾಷೆಯನ್ನು ಅಧಿಕಾರಿಗಳಿಗೆ ಅರ್ಥೈಸಿಕೊಡುತ್ತಾರೆ. ಅದಕ್ಕೆ ಅವರ ಭಾಷೆಯಲ್ಲಿ ಅವರು ಮಾತಾಡಿದರೆ ಅಷ್ಟು ಒಳ್ಳೆಯದಾಗ್ತಿತ್ತು. ಇದು ಸಾಧ್ಯವೋ ಇಲ್ಲೋ ಗೊತ್ತಿಲ್ಲ ನನಗೆ, ಆದರೆ ಇದೊಂದು ಮಹತ್ವದ ಸಂಗತಿ. ಸ್ಥಳೀಯ ಭಾಷೆ, ಅದು ಕನ್ನಡ ಇರಬಹುದು, ಆದಿವಾಸಿದಿರ್ಬೋದು, ಮರಾಠಿ ಇರ್ಬೋದು, ಏನೇ ಇರ್ಬೋದು. ಇನ್ನೊಂದು, ಇಂದಿನ ಆಡಳಿತದ ಸಮಸ್ಯೆಗಳು ಹೆಚ್ಚು ಸಂಕೀರ್ಣವಾಗಿವೆ. ಮೊದಲಿನಂಗೆ ಇಲ್ಲಿಗ ಯಾವ ಪ್ರಸ್ತಾವವೂ ಕೂಡ ಮಂತ್ರಿಮಂಡಲ ಕ್ಯಾಬಿನೆಟ್ಟಿಗೆ ಮಂಜೂರಾತಿಗಾಗಿ ಹೋಗಬೇಕಾದ್ರೆ ಅಲ್ಲಿ ಸಂಕೀರ್ಣ ಅಂಶಗಳು ಇದ್ದೇ ಇರುತ್ತವೆ. ಈ ಸಂಕೀರ್ಣ ಅಂಶಗಳನ್ನು ಜನಪ್ರತಿನಿಧಿಗಳಿಗೆ ಅವರು ತಿಳಿಯುವಂಥ ಭಾಷೆಯಲ್ಲಿ ನಾವು ಕಲಿಸಬೇಕು. ಅದನ್ನು ನಮ್ಮ ಟಿಪ್ಪಣಿ ಆ ರೀತಿಯದಾಗಿರಬೇಕು. ಮಹಾರಾಷ್ಟ್ರದಲ್ಲಿ ನಾವು ಮರಾಠಿಯಲ್ಲಿ ಟಿಪ್ಪಣಿ ಕಳಿಸ್ತಿದ್ವಿ, ಮರಾಠಿ ಇರಲಾದ್ರೂ ತಿರುಗಿ ಬಂದುಬಿಡ್ತಿದ್ವು. ಅದು 1970ಸ್ನಾಗ. ಹೀಗೆ ಆ ಸ್ಥಳೀಯ ಭಾಷೆಯ ಮಹತ್ವವೂ ಇದೆ. ನಾನು ಕರ್ನಾಟಕದವ, ಆದರೆ ನಾನು ಮರಾಠಿಯಲ್ಲಿ ಕಲಿತ ಮೂಲಕ ಮಹಾರಾಷ್ಟ್ರದಲ್ಲಿ ನನಗೆ ಮರಾಠಿ ಮಾತಾಡಲು ಸುಲಭವಾಯಿತು. ನಾನು ಮರಾಠಿಯಲ್ಲಿ ಮಾತಾಡೋದು ನೋಡಿದ ಕೂಡಲೇ ಜನರು ಹೊರಗೆ ಹೋಗಿ ಸಾಹೇಬ್ ಮರಾಠಿದ್ ಬೋಲ್ತಾರೆ, ಸಾಹೇಬರು ಮರಾಠಿಯಲ್ಲಿ ಮಾತಾಡ್ತಾರೆ ಅಂತ ಸಂತೋಷ ಪಡ್ತಾ ಇದ್ದಾರೆ. ಇದು ಸ್ಥಳೀಯ ಭಾಷೆಗಳ ಮಹತ್ವ. ಇನ್ನೊಂದು ವಿಶೇಷತಃ ಈ ತಲೆಮಾರಿಯ ಯುವಕರಿಗೆ ಸಂಬಂಧಿಸಿದ ವಿಷಯ ತಂತ್ರಗಾರಿಕೆ. ತಂತ್ರಜ್ಞಾನ ಮತ್ತು ಮಾನವ ಅಂಶ ಇವುಗಳ ನಡುವಿದ್ದ ಪರಸ್ಪರ ಸಂಬಂಧವೇನು? ನಾವೀಗ ಕಂಪ್ಯೂಟರ್ ಮಾಡ್ತೀವಿ. ಟೆಲಿಕಾಮ್ನಾಗ ಇದ್ದಾಗ ನಾನು ಎಲ್ಲರೂ ಅವರು ವಿಠ್ಠಲ್ ಅಂತ ನನ್ನ ಪ್ರಿಡೆಸೆಸರ್ ಇದ್ದರು, ಕಂಪ್ಯೂಟರ್ ಮಾಡಿ ಮಾಡಿ ಮಾಡಿ, ಯಾಕಂದರೆ ಕರಪ್ಷನ್ ಇದೆ, ಮನುಷ್ಯರಿದ್ದಲ್ಲಿ ಕರಪ್ಷನ್ ಅಂತ ಎಲ್ಲರೂ ತೆಗೆದು. ಆದರೆ ಕೊನೆಗೆ ಲೈನ್ಮನ್ನೇ ಬರ್ತಾನೆ. ಆ ಲೈನ್ಮನ್ನ ಬಗ್ಗೆ ಕಂಪ್ಲೇಂಟ್ ಶುರುವಾದವು. ಸೊ ಮಾನವ ಅಂಶ ಎಲ್ಲಿಗೂ ಇರುತ್ತದೆ, ಇದು ವಿಶ್ವವ್ಯಾಪಕ, ಅದನ್ನು ನಾವು ಬಗೆಹರಿಸಬೇಕು. ಸೊ ತಂತ್ರಗಾರಿಕೆ ಮತ್ತು ಮನುಷ್ಯ ವಹಿಸುವ ಪಾತ್ರ. ಯಾಕಂದರೆ ಕಂಪ್ಯೂಟರ್ನಾಗ ಡೇಟಾ ಫೀಡ್ ಮಾಡೋವನ್ನ ಭ್ರಷ್ಟನಿದ್ರೆ ಏನು ಮಾಡ್ತೀರಿ ನೀವು? ಅಲ್ಲಿ ಎಲ್ಲ ಮುಗಿದು ಹೋಗ್ತದೆ ನಮ್ಮ ಕಥೆ. ಅದು ಒಂದು. ಆಮೇಲೆ ಇಂದಿನ ಯುಗ ಬದಲಾವಣೆಯ ಯುಗ ಇದೆ. ಗತಿಶೀಲವಾದ ಬದಲಾವಣೆಯೇ ಇಂದಿನ ಜೀವನದ ವೈಶಿಷ್ಟ್ಯ. ಬದಲಾವಣೆಯಾಗುತ್ತಿರುವಾಗ ಕೆಲವು ಹಂತಗಳಿರುತ್ತವೆ. ಪ್ರಾರಂಭ, ಪ್ರಸರಣೆ, ಆಮೇಲೆ ಖಚಿತಪಡಿಸುವುದು ಅದನ್ನು, ಆಮೇಲೆ ಜೀರ್ಣಿಸಿಕೊಳ್ಳುವುದು ಆ ಬದಲಾವಣೆ. ಈ ಪ್ರತಿಯೊಂದು ಹಂತದಲ್ಲಿ ಆಡಳಿತಗಾರ ಜಾಗರೂಕನಾಗಬೇಕಾಗಿರ್ತದೆ. ನಾವು ಕುಟುಂಬ ನಿಯೋಜನದ ಉದಾಹರಣೆ ತಗೋಬೋಣ. ಸಂಜಯ್ ಗಾಂಧಿಯವರ ಉದ್ದೇಶ ಚೆನ್ನಾಗಿತ್ತು, ಆದರೆ ಅದನ್ನು ಯಾವ ಕಾಲದಲ್ಲಿ ತಂದರು, ಎಮರ್ಜೆನ್ಸಿ, ಅದು ಸರಿಯಾಗಿ ಇರಲಿಲ್ಲ. ಅದರಿಂದ ಅದು ಮುಂದೆ ಹಳಿ ತಪ್ಪಿ ಹೋಯ್ತದೆ. ಅದು ಸೆಲ್ ಫೋನ್ ಬಗ್ಗೆನೂ ಕೊನೆ ಕೊನೆಗೆ ಇದರಿಂದ ರೋಗ ಆಗ್ತದೆ, ಇದಾಗ್ತದೆ ಅಂತ ಹೀಗಾಗಿ ಕೊನೆ ಕೊನೆಗೆ ಅದು ಬಂತು. ಆದರೆ ಅದು ಖಚಿತ ಮುಂದಾಯ್ತು. ಅದು ಕೊನೆಗೆ ಅದು ನಮ್ಮ ಪರಂಪರೆಯ ಭಾಗವೇ ಆಗಬೇಕು ಅದು ಕೊನೆಗೆ. ಹೀಗೆ ಬದಲಾವಣೆಯ ಡಿಫ್ಯೂಷನ್ ಆಫ್ ಚೇಂಜ್ ಅಂತ ಒಂದು ಪುಸ್ತಕದಲ್ಲಿ ಅಭಿವೃದ್ಧಿ ಅಂದರೆ ವಿಕಸನಶೀಲ ರಾಷ್ಟ್ರಗಳಲ್ಲಿ ನಡೆದ ಪರಿವರ್ತನೆಗಳ ವಿಶ್ಲೇಷಣೆಯು ಈ ರೀತಿ ಮಾಡಿದ್ದಾರೆ. ಆಮೇಲೆ ಈ ಪ್ರತಿಯೊಂದು ಸ್ತರದಲ್ಲಿಯೂ ಕೂಡ ನಮಗೆ ರಾಜಕೀಯ, ಆರ್ಥಿಕ, ತಾಂತ್ರಿಕ ಅಂಶಗಳು ಬಂದೇ ಬರುತ್ತವೆ. ಅವನ್ನು ನಾವು ಮೀರಬೇಕಾಗ್ತದೆ. ಈ ಎಲ್ಲ ಶಕ್ತಿ ಇದನ್ನು ಬದಲಾವಣೆಯ ಸೂಕ್ಷ್ಮತೆಯನ್ನು ನಾವು ಅರಿತರೆ ಮಾತ್ರ ನಾವು ಬದಲಾವಣೆಯ ದಾರಿಯನ್ನು ಸುಗಮವಾಗಿ ಮುಂದುವರಿಸಬಹುದು. ನಾ ಹೇಳೋದು ಉದ್ದೇಶವಿಷ್ಟೇ, ಆಡಳಿತಗಾರ, ಆಡಳಿತ ಮತ್ತು ರಾಷ್ಟ್ರೀಯ ಅಭಿವೃದ್ಧಿ ಇವುಗಳ ನಡುವೆ ನಿಕಟವರ್ತಿ ಸಂಬಂಧವಿದೆ. ಅದನ್ನು ಎಷ್ಟು ಗುರುತಿಸಲಾಗಿಲ್ಲ, ಎಷ್ಟು ಬೇಕಷ್ಟು. ಅದಕ್ಕೆ ಇಂಥ ಪುಸ್ತಕಗಳ ಅಗತ್ಯವಿದೆ. ಆಮೇಲೆ ಆಡಳಿತಗಾರ ಕೇವಲ ಆಡಳಿತಗಾರನಲ್ಲ, ಅವನಲ್ಲಿ ಅವನಿಗೂ ಸೃಜನಶೀಲತೆ ಬೇಕು. ಸೃಜನಶೀಲತೆಗೆ ನಮ್ಮ ದೇಶದಲ್ಲಿ ಸಾಕಷ್ಟು ಅವಕಾಶವಿದೆ. ಆಡಳಿತದ ಇವರು ಹೇಳಿದರು, ಆಡಳಿತ ಒಂದು ದೇಶದ ಸಂಸ್ಕೃತಿಯನ್ನು ಪ್ರತಿನಿಧಿಸುತ್ತದೆ. ಒಂದು ಉದಾಹರಣೆ ಕೊಡ್ತೇನೆ ನಾನು. ನಾನು ಲಂಡನ್ನಿಗೆ ಹೋಗಿದ್ದೆ. ಅಲ್ಲಿ ನಂಗೆ ನೆನಪಾಯಿತು, ನನ್ನ ತಂದೆಯವರು ಆಕ್ಸ್ಫರ್ಡ್ ಜೀಸಸ್ ಕಾಲೇಜ್ನಾಗ ಕಲ್ತಿದ್ರು. ಅಲ್ಲಿ ಅವರು ಫಸ್ಟ್ ಕ್ಲಾಸ್ ಬಂದಿತ್ತು. ಆಮೇಲೆ ಆಕ್ಸ್ಫರ್ಡ್ ಇಲ್ಲಿಂದ ಎಷ್ಟು ದೂರ ಅದ ಅಂತ ಕೇಳಿದೆ, ಒಂದು ತಾಸಿನ ದಾರಿ ಅಂತಂದರು. ಹಂಗಾರೆ ನಾ ಹೋಗಲೇಬೇಕು ಅಂತ ಆವಾಗಿಂದ ಆವಾಗ ಟ್ಯಾಕ್ಸಿ ಮಾಡಿ ಹೋದೆ. ಅಲ್ಲಿ ಹೋದ್ಮೇಲೆ ಗೊತ್ತಾದ ನಂಗೆ ಇದು ಸಂಡೇ ಅದಂತ, ಕಾಲೇಜ್ ಬಂದಿರ್ತದೆ. ನಾನು ನಿರಾಶೆ ಆದೆ. ಅಲ್ಲಿ ಯಾರೋ ಒಬ್ಬ ವಾಚ್ಮನ್ ಇದ್ದರು, ಅವ್ರು ಕೇಳಿದೆ, ಹಿಂಗೆ ನನ್ನ ತಂದೆ ಈ ಕಾಲೇಜಿನಲ್ಲಿ ಕಲ್ತಿದ್ರು, ನಾ ಈ ಕಾಲೇಜ್ ನೋಡ್ಲಿಕ್ಕೆ ಬಂದೇನಿ, ಆದರೆ ಇವತ್ತು ರವಿವಾರದಲ್ಲ, ಅದಕ್ಕೆ ಅಂತ್ರಿ ಬರ್ರಿ ಒಳಗೆ ಹೋಗ್ರಿ, you are most welcome, your father had studied here ಅಂತ ಒಳಗೆ ಹೋಗಿ ಸುಮಾರು ಅರ್ಧ ತಾಸು ತಂಗೆ ಬಿಟ್ಟ ಅಲ್ಲ ಅಲ್ಲಿ. ಆಮೇಲೆ ನಾ ಹೇಳಿದೆ, ನನ್ನ ತಂದೆಯವ್ರಿಗೆ ಇಲ್ಲಿ ಫಸ್ಟ್ ಬಂದಿದ್ದರು, ಅದಕ್ಕೆ ಏನಾದರೂ ದಾಖಲಾತಿ ಎಲ್ಲೇ ಇದ್ದರೆ ಹೇಳು ಅಂತ, ನಿಮ್ಗೆ ಗೊತ್ತಿದ್ರೆ ಹೇಳು ಅಂತ ಹೇಳಿದೆ. ಅದು ನಂಗೆ ಗೊತ್ತಿಲ್ಲ, ಆದರೆ ನೋಡಿ ಪ್ರಯತ್ನ ಮಾಡ್ತೀನಿ ಅಂತ. ತಿರುಗಿ ಬಂದಾಗ ಅವನ ಒಂದು ನೋಟ್ಬುಕ್ ತೋರಿಸಿದೆ. ಅವನ ಹತ್ರ ಆ ನೋಟ್ಬುಕ್ ಇತ್ತು. ಈ ನೋಟ್ಬುಕ್ಕಿನಲ್ಲಿ ಪ್ರತಿ ವರ್ಷ ಯಾವ ವಿದ್ಯಾರ್ಥಿ ಪ್ರಥಮ ದರ್ಜೆ ಪಡೆದನೋ ಅದ ಹೆಸರಿರ್ತದೆ, ನಿಮ್ಮ ತಂದೆ ಹೆಸರು ನೋಡ್ರಿ ಅಂತ. ಆವಾಗ 1938ದಲ್ಲಿ ನಮ್ಮ ತಂದೆ ಹೆಸರನ್ನು ನಾನು ನೋಡಿದೆ, ಅವರ ಹಸ್ತಾಕ್ಷರದಲ್ಲಿ ಅದು ಬರೆದಿತ್ತು.
ಅಷ್ಟೇ ಅಲ್ಲ, ನಿಮ್ಮ ತಂದೆಯ ಕಾಲದಲ್ಲಿ ಇದ್ದ ಕೆಲವು ಪ್ರಾಧ್ಯಾಪಕರು ಇನ್ನೂ ಇರಬಹುದು, ಅವರ ಬಗ್ಗೆ ನಿಮಗೆ ಏನಾದರೂ ಬೇಕಾಗಿದ್ರೆ ಈ ಪುಸ್ತಕದಲ್ಲಿ ಮಾಹಿತಿ ಸಿಗಬಹುದು ಅಂತ ಕೊಟ್ಟೆ. ಇದು ಆ ದೇಶದ ಆಡಳಿತ ಮತ್ತು ಸಂಸ್ಕೃತಿಯ ಒಂದು ಚಿಹ್ನೆ. ನಾವು ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ ಹೋದ್ರೆ ಏನು ತರ್ತಾರೆ, ಯಾಕೆ ಬಂದಿರಿ ನೀವು ಇಲ್ಲಿ, ಇವತ್ತು ರವಿವಾರ ಅದ, ಇಷ್ಟು ತಿಳಿದ್ಲೆ ನಿಮಗಂತ ಕಳಿಸಿ ಬಿಡ್ತಾರೆ. ಇದು ದೇಶದ ಸಂಸ್ಕೃತಿ. ಹೆಚ್ಚು ನಾನು ಮಾತಾಡುವುದಿಲ್ಲ. ಒಬ್ಬ ಆಡಳಿತಗಾರ ಜನರಿಗೆ ಹೇಗೆ ಸಹಾಯ ಮಾಡಬಹುದು ಎಂಬ ಒಂದು ನನ್ನದೇ ಒಂದು ಚಿಕ್ಕ ಉದಾಹರಣೆ ಕೊಡ್ತೀನಿ. ಒಮ್ಮೆ ಮುಂಬೈಯಲ್ಲಿ ನಾನು ಆಫೀಸಿಗೆ ಬರ್ತಿದ್ದೆ, ಊಟ ಮಾಡಿ ಬರ್ತಿದ್ದೆ. ಆವಾಗ ಒಬ್ಬ ಹೆಂಗಸಿನ ಕೈಯಲ್ಲಿ ಮಗು ಕೊಂಟು. ಆ ಹೆಂಗಸು ಆಮೇಲೆ ಗೊತ್ತಾಯ್ತಂಗೆ ಸುಮಾರು 4 ತಾಸು ಏರ್ಪೋರ್ಟ್ನಿಂದ ಬಂದಿದ್ಲು, ನನ್ನ ಸಲುವಾಗಿ ಒಟ್ಟಿಗೆ 4-5 ತಾಸು ಕಳೆದಿದ್ಲು. ಅದು ಯಾಕೆ ಅಂತ ಕೇಳಿದಾಗ ಗೊತ್ತಾಯಿತು. ಆವಾಗ ಬರೇ ಮಕ್ಕಳ ಹೆಸರು ಇರಬೇಕು ವೀಸಾದೊಳಗೆ. ಮಕ್ಕಳ ಹೆಸರು ಇರಲಾದರೆ ವೀಸಾ ಪ್ರವೇಶಕ್ಕೆ ಬರಬೇಕು ಅವರು. ಪೊಲೀಸ್ ಅಧಿಕಾರಿಗಳು ಅಧಿಕಾರಿ ಇರಲಿಲ್ಲ. ನನ್ನ ಆಫೀಸಿಗೆ ಬಂದು ನನ್ನ ಅಪ್ಪಣೆ ತೊಗೊಂಡು ಹೋಗ್ಬೇಕು. ಅಂದರೆ 5 ತಾಸು ಓದ್ಲಕ್ಕಿತ್ತು. ಅದಕ್ಕೆ ಪ್ರಸ್ತಾವವನ್ನು ಕಳಿಸಿದ ನಾನು, ಇದೆಲ್ಲ ತಪ್ಪು, ಪೊಲೀಸ್ ಅಧಿಕಾರಿಗಳಿಗೆ ಇಂಥ ಪ್ರಕರಣಗಳಲ್ಲಿ ಇದು ಅಧಿಕಾರ ಕೊಡಬೇಕು. ಅದು ಆಯಿತು, ಮಂಜೂರು ಆಯಿತು. ಇದು ಒಂದು ಚಿಕ್ಕ ಉದಾಹರಣೆ ಹೇಳ್ತೇನೆ ನಾನು. ಅದು ನನ್ನದೇ ಅಂತ ನನ್ನ ಮಾಡಿದ್ದು ನನಗೆ ಅದು ನನಗೂ ಸಂತೋಷ ಆಗ್ತದೆ ಅದು ಕೇಳಿ. ಹೀಗೆ ಅನೇಕ ರೀತಿಯಲ್ಲಿ ನೀವು ಸಹಾಯ ಮಾಡಬಹುದು. ಆಡಳಿತಾತ್ಮಕ ಕ್ಷೇತ್ರದಲ್ಲಿ ನೀವು ಆಸಕ್ತಿ ವಹಿಸಿ ಭಾರತೀಯ ಪ್ರಶಾಸಕೀಯ ಸೇವೆಯಾಗಲಿ, ಬೇರೆ ಯಾವ ಸೇವೆಯಾಗಲಿ, ಸಾರ್ವಜನಿಕ ಸೇವೆಯಲ್ಲಿ ಸೇರಲು ಪ್ರಯತ್ನಿಸಿ. ನಿಮಗೆ ಶುಭ ಕೋರುತ್ತೇನೆ. ನಮಸ್ಕಾರಗಳು.